Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಭಾನುವಾರ ಕ್ಷೀರಾಬ್ದಿ ದ್ವಾದಶಿ. ಈ ದಿನ ನಾವು ತುಳಸಿ ದೇವಿಯನ್ನು ಪೂಜಿಸುವಂಥದ್ದು ತುಂಬ ಸರಳ ವಿಧಾನದಲ್ಲೇ. ಕೆಲವೊಂದು ಪ್ರಾಂತ್ಯಗಳಲ್ಲಿ ಅವರ ಪೂಜಾ ವಿಧಾನ ಕೂಡ ತುಂಬ ಡಿಫ್ರೆಂಟಾಗಿ ಇರುತ್ತೆ. ನೀವು ನಿಮ್ಮ ಮನೆಯಲ್ಲಿ ಯಾವ ಪದ್ಧತಿಗೆ ಅನುಗುಣವಾಗಿ ಮಾಡ್ಕೊಳ್ತೀರಾ ನೋಡಿ, ಅದೇ ಥರನೇ ಮಾಡ್ಕೊಳ್ಳಿ. ಯಾರ ಮನೆ ಹತ್ರ ತುಳಸಿ ಗಿಡ ಇರೋದಿಲ್ವೋ ಅದನ್ನು ತಗೊಂಡು ಬಂದಿದ್ದೆ ದ್ವಾದಶಿಯ ದಿನ ನಾವು ಇಟ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಅನ್ನೋದು ದೂರ ಆಗೋದಿಲ್ಲ ಸ್ನೇಹಿತರೆ. ಬಡತನ ಅನ್ನೋದು ಫಸ್ಟು ಹೋಗ್ಬಿಡುತ್ತೆ. ಕಟಿಕ ಬಡವನು ಕೂಡ ಶ್ರೀಮಂತನಾಗಿ ಅಷ್ಟೈಶ್ವರ್ಯಗಳು ತುಂಬಿ ಅವ್ರ ಮನೆಯಲ್ಲಿ ನೆಮ್ಮದಿ ಅನ್ನೋದು ಇರುತ್ತೆ. ಈ ಪರಿಹಾರಗಳನ್ನು ನಾವು ಕೆಲವೊಂದು ವಿಧಾನದಲ್ಲಿ ಫಾಲೋ ಮಾಡೋದ್ರಿಂದ ಮಾತ್ರ ತುಂಬಾ ಅದ್ಭುತವಾಗಿರುತ್ತೆ. ಯಾರಿಗೆ ಮದುವೆ ವಿಳಂಬ ಆಗ್ತಾ ಇರುತ್ತೆ, ಒಳ್ಳೆ ಸಂಬಂಧ ಕೂಡಿ ಬರಬೇಕು ಅನ್ನುವಂಥ ಹೆಣ್ಮಕ್ಳು ಗಂಡ್ಮಕ್ಳು, ನೀವು ಮುಖ್ಯವಾಗಿ ತುಳಸಿ ಮಾತೆಯ ಒಂದು ಆಶೀರ್ವಾದದಿಂದ ನಮಗೆ ಕಲ್ಯಾಣೋತ್ಸವ ನಡೀತಾ ಇರುತ್ತೆ ದೇವಸ್ಥಾನಗಳಲ್ಲಿ. ನಿಮಗೆ ಗೊತ್ತಿದ್ದರೆ ಹತ್ತಿರದಲ್ಲೇ ಆಲಯಗಳಲ್ಲಿ ಅದಕ್ಕೆ ಹೋಗ್ಬಿಟ್ಟಿದೆ. ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೆ, ಶ್ರದ್ಧಾ ಭಕ್ತಿ ನಂಬಿಕೆ ಇಟ್ಟು ಪೂಜೆಯನ್ನು ಮಾಡಿಕೊಂಡು ಅಲ್ಲಿ ಸ್ವಲ್ಪ ಸಮಯದವರೆಗೂ ಇದ್ಕೊಂಡು ಬಂದರೆ ಬೇಗ ಒಳ್ಳೆ ರೀತಿಯಲ್ಲಿ ಸಂಬಂಧ ಅನ್ನೋದು ಕೂಡಿ ಬರುತ್ತೆ ಸ್ನೇಹಿತರೆ. ಇನ್ನು ಮುಖ್ಯವಾಗಿ ಬೃಂದಾವನವನ್ನು ಅವರವರ ಮನೆಯಲ್ಲಿ ಅರೇಂಜ್ ಮಾಡ್ಕೊಳ್ತಾರೆ. ಅಂದರೆ ತುಳಸಿ ಕಟ್ಟೆಯ ಹತ್ತಿರ ನಾವು ಸರಳ ವಿಧಾನದಲ್ಲೇ ಒಂದು 5-6 ನಿಮಿಷದಲ್ಲೇ ಮಾಡಿಕೊಳ್ಳುವಂಥ, ಭಕ್ತಿಯಿಂದ ಮಾಡಿಕೊಳ್ಳುವಂಥ ಪೂಜಾ ವಿಧಾನದ ಬಗ್ಗೆ ತಿಳಿಸ್ತೀನಿ. ಈ ದಿನಗಳಲ್ಲಿ ನಮಗೆ ಸೈನ್ಸ್ ಕೂಡ ಹತ್ತಿರದಲ್ಲೇ ಇರೋದ್ರಿಂದ ಸೈನ್ಸ್ಗೂ ಮತ್ತು ಆಧ್ಯಾತ್ಮಿಕ ಎರಡಕ್ಕೂ ಕೂಡ ಒಂಥರ ಅವಿನಾಭಾವ ಸಂಬಂಧ ಅನ್ನೋ ಥರ ನಾವು ಈಗಿನ ಈ ಒಂದು ವಾತಾವರಣದಲ್ಲಿ ತುಂಬಾ ಆ ಒಂದು ಚಳಿ ಅನ್ನೋದು ಇರೋದ್ರಿಂದ ಹ್ಯುಮಿನಿಟಿ ಅನ್ನೋದು ಕಡಿಮೆ ಇರುತ್ತೆ. ಅದಕ್ಕೋಸ್ಕರ ನಲ್ಲಿಕಾಯಿ ಅಂತ ಹೇಳ್ತೀವಿ, ಆಮ್ಲ ಅಂತ ಹೇಳ್ತೀವಲ್ವ, ಬೆಟ್ಟದ ನಲ್ಲಿಕಾಯಿಯಲ್ಲಿ ನಮಗೆ ಸಿ ವಿಟಮಿನ್ ತುಂಬ ಹೇರಳವಾಗಿ ಇರೋದ್ರಿಂದ ಅದರ ಕೆಳಗೆ, ಮರದ ಕೆಳಗೆ ಕೂತ್ಕೊಂಡು ಊಟವನ್ನು ಮಾಡುವಂಥದ್ದು, ಅಂದರೆ ಆ ಜಾಗದಲ್ಲಿ ಪೂಜೆಯನ್ನು ಮಾಡಿ ಪ್ರಸಾದವಾಗಿ ತಗೊಳ್ಳುವಂಥದ್ದು ಯಥೇಚ್ಛವಾಗಿ ನಮಗೆ ಇಮ್ಯುನಿಟಿ ಅನ್ನೋದು ಜಾಸ್ತಿ ಆಗುತ್ತೆ. ಈ ರೀತಿ ನಮ್ಮ ಹಿರಿಯರು ತಿಳಿಸ್ಕೊಟ್ಟಿರುವಂಥದ್ದು. ಆ ಕಾಯಿಯನ್ನು ನಾವು ದೀಪಾರಾಧನೆ ಮಾಡ್ತೀವಿ, ಆದರೆ ತುಂಬ ಸೂಕ್ಷ್ಮವಾಗಿ ಅದರಲ್ಲಿ ನಮಗೆ ತುಂಬ ಜನ ಆ ಗಿಡವನ್ನು ಫಸ್ಟೇ ಕೀಳೋದಕ್ಕೆಲ್ಲ ಹೋಗಬೇಡಿ. ತುಳಸಿ ಮಾತೆಯ ವಿವಾಹವನ್ನು ಮಾಡುವಂಥ ಸಂದರ್ಭಗಳಲ್ಲಿ ನಾವು ನಲ್ಲಿಕಾಯಿ ಮರವನ್ನು ಹೇಗಂದರೆ ಹಾಗೆ ಕಿತ್ಕೊಂಡು ಬರಬಾರ್ದು. ಅದರ ರೆಂಬೆಗಳನ್ನು ಕೂಡ ಹೇಗಂದರೆ ಹಾಗೆ ಕಿತ್ಕೊಂಡು ಬಂದುಬಿಡ್ತಾರೆ. ಅದಕ್ಕೆ ಮುಂಚೆ ಫಸ್ಟೇ ತಗೊಂಡು ಬಂದು ನಮ್ಮ ಮನೆಯಲ್ಲಿ ನಾವು ಶುಭ್ರವಾಗಿ ಇಟ್ಕೊಂಡಿರಬೇಕು. ಯಾರಿಗೆ ಅದು ಸಿಗೋದಿಲ್ವೋ ಅಂತಹವರು ಏನು ಮಾಡಬೇಕು ಅಂದರೆ, ನೀವು ವಿಷ್ಣು ಸಮೇತ ಲಕ್ಷ್ಮೀದೇವಿಯ ವಿಗ್ರಹ ಇದ್ದರೆ, ಫೋಟೋ ಇದ್ದರೆ, ಕೃಷ್ಣ ಸ್ವಾಮಿಯ ಈ ರೀತಿ ಅವತಾರಗಳಲ್ಲಿ ಇರುವಂಥ ಫೋಟೋ, ವಿಗ್ರಹ ಏನಾದರೂ ಮೂರ್ತಿಗಳಲ್ಲಿ ನೀವು ಪೂಜೆಯನ್ನು ಮಾಡಬಹುದು. ಫಲಪುಷ್ಪಗಳನ್ನು ಇಟ್ಟು ಭಗವಂತನನ್ನು ನಾವು ಸಾಲಿಗ್ರಾಮದ ರೂಪದಲ್ಲಿ ಪೂಜಿಸುವಂಥದ್ದು ತುಳಸಿ ಮಾತೆಗೆ. ಈ ದಿನ ಸಂಧ್ಯಾ ಸಮಯದಲ್ಲಿ ನಾವು ದೀಪಾರಾಧನೆ ಮಾಡುವಂಥದ್ದು. ದ್ವಾದಶಿ ಸಮಯದಲ್ಲಿ 365 ಬತ್ತಿಗಳನ್ನು ದೀಪಾರಾಧನೆ ಮಾಡೋದ್ರಿಂದ ಮನೆಯಲ್ಲಿ ಹಾಗೂ ನಿಮ್ಮ ಇಷ್ಟದ ದೇವಾಲಯಗಳಲ್ಲಿ ನಾವು ಆ ವರ್ಷ ಪೂರ್ತಿ ನಾವು ಪೂಜೆ ಮಾಡಿದ, ದೀಪಾರಾಧನೆ ಮಾಡಿದ ಪುಣ್ಯ ಫಲ ಅನ್ನೋದು ಸಿಗುತ್ತೆ. ಇದನ್ನು ಗಮನದಲ್ಲಿಟ್ಕೊಳ್ಳಿ. ದೇವಸ್ಥಾನಗಳಿಗೆ ಹೋದಾಗ ನಾವು ನಲ್ಲಿಕಾಯಿ ಹಾಗೂ ಯಾಕಂದರೆ ಶಿವಕೇಶವರನ್ನು ಆರಾಧನೆ ಮಾಡುವಂಥ ಈ ಮಾಸದಲ್ಲಿ, ಕಾರ್ತೀಕ ಮಾಸ ಅಂತ ಹೇಳ್ತೀವಲ್ವ, ಆ ನದಿಗಳ ಬಳಿ ಒಂದು ದೀಪಾರಾಧನೆ ವಿಶೇಷವಾಗಿ ಮಾಡ್ಕೊಳ್ತಾರೆ. ಎಲ್ರಿಗೂ ಕೂಡ ಇದು ಒಂದು ವ್ಯವಸ್ಥೆ ಅನ್ನೋದು ಇರೋದಿಲ್ಲ. ಆದರೆ ವ್ಯವಸ್ಥೆ ಇದೆ ಅನ್ನೋದಾದರೆ ನಾವು ಪ್ರಕೃತಿಗೂ ಕೂಡ ಎಲ್ಲ ರೀತಿಯಲ್ಲೂ ಕೂಡ ಸಕಲ ಜೀವರಾಶಿಗಳು ಕೂಡ ಸಮಾನವಾಗಿ ಜೀವಿಸುವಂಥದ್ದು. ಆದರೆ ನಾವುಗಳೇನು ಮಾಡ್ಕೊಳ್ತೀವಿ, ನಮಗೆ ಮಾತ್ರ ಪುಣ್ಯ ಬರಬೇಕು ಅನ್ನೋ ಥರ ನದಿಗಳ ಬಳಿ, ಕೆರೆಗಳ ಬಳಿ ಎಲ್ಲ ಕೂಡ ದೀಪಾರಾಧನೆ ಮಾಡಿ ಆ ಎಣ್ಣೆ ಅದು ಇದು ಕಸ ಕಡ್ಡಿ ಎಲ್ಲ ತುಂಬಿಸ್ಬಿಟ್ಟು ಬಂದುಬಿಡ್ತೀವಿ. ಆದರೆ ಹಸು ಕರುಗಳು, ಜೀವರಾಶಿಗಳು ನೀರು ಕುಡಿಬೇಕು, ಅಲ್ಲಿರುವಂಥ ಆಹಾರವನ್ನು ತಿನ್ನಬೇಕು. ಆಗ ಏನಾಗುತ್ತೆ, ಅದರ ಪಾಪ ಕರ್ಮ ಅನ್ನೋದು ಕೂಡ ನಮ್ಮನ್ನು ಬಿಡೋದಿಲ್ಲ. ನಾವು ನಮ್ಗೆ ಒಳ್ಳೆಯದಾಗಬೇಕು ಅನ್ನುವ ಉದ್ದೇಶದಿಂದ ನಾವು ಗೊತ್ತೋ ಗೊತ್ತಿಲ್ಲದೋ ಬೇರೆ ಜೀವಿಗಳಿಗೂ ಕೂಡ ಹಾನಿ ಮಾಡ್ತಾ ಇರ್ತೀವಿ. ಈ ರೀತಿ ಮಾಡ್ಕೊಳ್ಳದೆ ಅದಕ್ಕೋಸ್ಕರನೇ ಮುಖ್ಯವಾಗಿ ನಾವು ಸರಳ ವಿಧಾನದಲ್ಲೇ ಮನೆಯ ಹತ್ತಿರ ಕೂಡ ಈ ರೀತಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡ್ರೆ ತುಂಬ ಉತ್ತಮವಾಗಿರುತ್ತೆ. ನೀವು ಪ್ರಸಾದವಾಗಿ, ನೈವೇದ್ಯವಾಗಿ ನಿಮಗೆ ತೋಚಿದ ರೀತಿ ಮಾಡಿಕೊಳ್ಳಿ ಸ್ನೇಹಿತರೆ. ಈ ಥರ ಸಿಂಪಲ್ಲಾಗಿ ಮಾಡಿಕೊಂಡು ತದನಂತರ ತುಳಸಿ ಗಿಡದ ಹತ್ತಿರ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಇದನ್ನು ನಾವು ಪೂಜೆ ಮಾಡಲಿ ಬಿಡಲಿ, ಈ ಪರಿಹಾರ ಆರಾಮಾಗಿ ಮಾಡಿಕೊಳ್ಬಹುದು. ಹೆಣ್ಣು ಮಕ್ಕಳಿಗೆ ಮದುವೆ ಆಗಿರೋದಿಲ್ಲ ಅಂತ ಪೇರೆಂಟ್ಸ್ ತುಂಬಾ ಕಷ್ಟಪಡ್ತಾ ಇರ್ತಾರಲ್ವ, ಅಂತಹವರು ತಪ್ಪದೆ ಹೆಣ್ಮಕ್ಳ ಕೈಯಲ್ಲಿ ಮನೆಯಲ್ಲಿ ಪೂಜೆ ಮಾಡಿಸಿ, ತುಳಸಿ ಮಾತೆಯ ಪೂಜೆ ಮಾಡಿಸೋದ್ರಿಂದ ಅವ್ರಿಗೆ ಒಳ್ಳೆ ಸಂಬಂಧ ಅನ್ನೋದು ಕೂಡಿಬರುತ್ತೆ. ವೈವಾಹಿಕ ಜೀವನ ಅನ್ನೋದು ತುಂಬ ಸುಂದರವಾಗಿರುತ್ತೆ. ಇನ್ನು ಪರಿಹಾರ ಅನ್ನೋದಾದರೆ ಒಂದು ಕಾಗದವನ್ನು ತಗೊಂಡಿದ್ದೆ, ಅದರಲ್ಲಿ ಅರಿಶಿಣವನ್ನು ಹಾಕ್ಕೊಳ್ಳಿ. ಅರಿಶಿಣ ಗುರುಬಲವನ್ನು ಜಾಸ್ತಿ ಮಾಡುತ್ತೆ. ಇದ್ದರೆ ಪಚ್ಚ ಕರ್ಪೂರ ಸ್ವಲ್ಪ ಹಾಕ್ಕೊಳ್ಳಿ. ಪಚ್ಚ ಕರ್ಪೂರ ಇಲ್ಲ ಅಂತ ಹೇಳಿದ್ರೆ ಸಾಧಾರಣವಾಗಿ ಇರುವಂಥ ಕರ್ಪೂರವನ್ನೇ ನೀವು ತಗೊಳ್ಬಹುದು. ಅದನ್ನು ತಗೊಂಡಿದ್ದೆ ಒಂದು ಮೊಗ್ಗಿರಬೇಕು, ಲವಂಗವನ್ನು ತಗೊಳ್ಳಿ. ಲವಂಗವನ್ನು ನಾವು ತಗೊಂಡ್ರೆ ಆ ಲವಂಗ ಅನ್ನೋದು ಏನನ್ನು ಸೂಚಿಸುತ್ತೆ ಅಂದರೆ, ನಮ್ಮ ಮನಸ್ಸಿನಲ್ಲಿ ನಾವು ಯಾರಿಗಾಗಿ ಕೇಳ್ಕೊಳ್ತಾ ಇದ್ದೀವಿ, ಏನಕ್ಕಾಗಿ ಕೇಳ್ಕೊಳ್ತಾ ಇದ್ದೀವಿ, ಅದನ್ನು ಆಕರ್ಷಿಸುತ್ತೆ. ಮ್ಯಾಗ್ನೆಟ್ ಥರ ಎಳೆದುಕೊಂಡು ನಮ್ಮ ಕಡೆ ಬರುತ್ತೆ. ಅದಕ್ಕೆ ಲವಂಗ ಕೆಲಸ ಮಾಡುತ್ತೆ. ಇಷ್ಟನ್ನು ನೀವು ಫೋಲ್ಡ್ ಮಾಡಿಬಿಟ್ಟಿದ್ದೆ, ನೀವು ಎಲ್ಲ ರೀತಿಯ ಪೂಜೆ ಪರಿಹಾರ ಮಾಡಿಕೊಂಡಾದಮೇಲೆ ಇದನ್ನು ಮಾಡ್ಕೊಳ್ಳಿ. ಮನೆಯೆಲ್ಲ ಒಂದು ರೌಂಡು ಇದನ್ನು ಸುತ್ತಕೊಂಡು ಬರಬೇಕು. ಆ ನಕಾರಾತ್ಮಕ ಶಕ್ತಿಗಳು, ಕಷ್ಟ ಕಾರ್ಪಣ್ಯಗಳು, ಕಣ್ಣೀರು ಇದನ್ನು ನಾವು ತಾಯಿ ನಿನ್ನ ಪಾದದ ಹತ್ರ ಹಾಕ್ತಾ ಇದ್ದೀವಮ್ಮ, ನಮ್ಮನ್ನು ಕಾಪಾಡು ಅಂತ ತುಳಸಿ ಮಾತೆಯನ್ನು ಕೇಳ್ಕೊಳ್ಬೇಕು. ಅಲ್ಲಿ ತುಳಸಿ ಗಿಡದ ಹತ್ರ ಈ ಪೊಟ್ಟಣವನ್ನು ಇಡಬೇಕು ಸ್ನೇಹಿತರೆ. ಇಷ್ಟೇ, ಇದನ್ನು ಮಾಡಿ ತದನಂತರ ಕೇಳ್ಕೊಳ್ಳಿ. ಗಟ್ಟಿಯಾಗಿ ಸಂಕಲ್ಪ ಮಾಡಿಕೊಂಡಿದ್ದೆ ಆ ತಾಯಿ ಹತ್ರ ಎಲ್ಲ ರೀತಿಯ ಒಂದು ಕಷ್ಟಗಳನ್ನು ಹೇಳಿಕೊಂಡು ಅದನ್ನು ಅಲ್ಲೇ ಆ ಪೊಟ್ಟಣವನ್ನು ಬಿಟ್ಟುಬಿಡಬೇಕು. ತದನಂತರ ಮಾರನೆಯ ದಿನ ಹುಷಾರಾಗಿ ನೀವು ಸ್ನಾನ ಮಾಡಿ ಕೈ ಕಾಲು ಮುಖ ತೊಳ್ಕೊಂಡಿದ್ದೆ ಅದನ್ನು ಮುಟ್ಟಬೇಕು. ಅಂದರೆ ಅದನ್ನು ತಗೊಂಡೋಗಿದ್ದೆ ಯಾರು ತುಳಿದೇ ಇರುವ ಕಡೆ, ಓಡಾಡದೇ ಇರುವ ಕಡೆ ಇಡಬೇಕು. ಇದನ್ನು ರಾತ್ರಿ ಪೂರ್ತಿ ನಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡಿರುತ್ತೆ. ಅದಕ್ಕೋಸ್ಕರ ಹುಷಾರಾಗಿ ಮಾಡಿ. ಒಳ್ಳೆಯದಾಗಲಿ ಎಲ್ರಿಗೂ.